ನಮಸ್ತೆ ಎಲ್ರಿಗೂ Notesjunction YouTube ಚಾನಲ್ಗೆ ಸ್ವಾಗತ. ನಿಮಗೆಲ್ಲ ತಿಳಿದಿರುವಂತೆ ನಾವು 6ರಿಂದ 10ನೇ ತರಗತಿವರೆಗಿನ ಪಠ್ಯಕ್ರಮದ ಸಿರೀಸನ್ನು ಮಾಡ್ತಾ ಇದ್ದೀವಿ. ನೀವು ಯಾವುದೇ ಒಂದು ಎಕ್ಸಾಮ್ ಕ್ಲಿಯರ್ ಮಾಡಬೇಕಂದ್ರೂ ಕೂಡ ಇದರ ಜ್ಞಾನ ನಿಮಗೆ ತುಂಬ ಮುಖ್ಯ. ಆದ್ದರಿಂದ ಈ ಪಠ್ಯಕ್ರಮದ ಸಿರೀಸನ್ನು ನೀವು ಜಾಯಿನ್ ಮಾಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕೊಟ್ಟಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳನ್ನು ನೀವೇ ಮೊದಲು ನೋಡಬಹುದು. ನಿಮ್ಮ ಸರ್ಕಾರಿ ಹುದ್ದೆಯನ್ನು ಹೊಂದುವ ಕನಸನ್ನು ನನಸಾಗಿಸಲು ನಮ್ಮದೊಂದು ಅಳಿಲು ಸೇವೆ ಇದು. ಸೊ ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ಕ್ಲಾಸನ್ನು ಶುರು ಮಾಡೋಣ. ಇವತ್ತಿನ ಕ್ಲಾಸ್ನಲ್ಲಿ 6ನೇ ತರಗತಿಯ ಅಧ್ಯಾಯ 5 ಆಗಿರುವ ಹೊಸ ಧರ್ಮಗಳ ಉದಯದ ಕುರಿತು ನೋಡೋಣ. ಹೊಸ ಧರ್ಮಗಳ ಉದಯ. 2600 ವರ್ಷಗಳ ಹಿಂದೆ ಗಂಗಾ ನದಿ ಬಯಲಿನಲ್ಲಿ ಸುಮಾರು 62 ಹೊಸ ಧರ್ಮಗಳು ಉದಯಿಸಿದವು. ಅವುಗಳಲ್ಲಿ ಜೈನ ಧರ್ಮ ಮತ್ತು ಬೌದ್ಧ ಧರ್ಮಗಳು ಪ್ರಮುಖವಾದವು. ಬೌದ್ಧ ಧರ್ಮದ ಸ್ಥಾಪಕ ಗೌತಮ ಬುದ್ಧ ಹಾಗೂ ಜೈನ ಧರ್ಮದ ಪ್ರಮುಖ ತೀರ್ಥಂಕರ ವರ್ಧಮಾನ ಮಹಾವೀರರು. ಈ ಇಬ್ಬರು ಕೂಡ ಗಣರಾಜ್ಯಗಳ ಕುಲಗಳಿಗೆ ಸೇರಿದ ಕ್ಷತ್ರಿಯರು. ಈಗ ನಾವು ಬೌದ್ಧ ಧರ್ಮದ ಕುರಿತು ನೋಡೋಣ. ಬುದ್ಧನ ಜೀವನ ನೋಡೋಣ. ಗೌತಮ ಬುದ್ಧನು ನೇಪಾಳದ ಕಪಿಲವಸ್ತು ಸಮೀಪದ ಲುಂಬಿನಿಯಲ್ಲಿ ಜನಿಸಿದನು. ಅವನ ಬಾಲ್ಯದ ಹೆಸರು ಸಿದ್ಧಾರ್ಥ. ಅವನ ತಂದೆ ಶುದ್ಧೋಧನ. ಇವನು ಶಾಕ್ಯ ಗಣರಾಜ್ಯದ ಮುಖ್ಯಸ್ಥನಾಗಿದ್ದನು. ತಾಯಿ ಹೆಸರು ಮಾಯಾದೇವಿ. ಸಿದ್ಧಾರ್ಥನ ಪತ್ನಿ ಯಾರೆಂದರೆ ಯಶೋಧರ. ಅವನ ಪುತ್ರನ ಹೆಸರು ರಾಹುಲ. ಸಿದ್ಧಾರ್ಥನನ್ನು ಮಗುವಿನಲ್ಲಿಯೇ ನೋಡಿದ ಅಸಿತ ಎಂಬ ಮಹರ್ಷಿಯು, ಈ ಮಗು ಲೋಕವನ್ನು ಆಳುವ ರಾಜನಾಗುತ್ತಾನೆ, ಇಲ್ಲವೇ ಲೋಕದ ಅಳಲನ್ನು ನಿವಾರಿಸುವ ಸನ್ಯಾಸಿ ಆಗುತ್ತಾನೆ ಎಂದು ಭವಿಷ್ಯ ನುಡಿದನು. ಸನ್ಯಾಸಿಯ ಮಾತುಗಳನ್ನು ಆಲಿಸಿದ ಅವನ ತಂದೆ ಶುದ್ಧೋಧನನು ತನ್ನ ಮಗ ರಾಜನಾಗಬೇಕೆಂದು ಬಯಸಿ ಸಿದ್ಧಾರ್ಥನಿಗೆ ದುಃಖ ವೈರಾಗ್ಯಗಳ ಸಂದರ್ಭಗಳ ಬಾರದಂತೆ ಸುಖ ಸಂತೋಷದ ವಾತಾವರಣದಲ್ಲಿ ಬೆಳೆಸಿದನು. ಆದರೂ ಸಿದ್ಧಾರ್ಥನ ಮನಸ್ಸು ಅಶಾಂತವಾಗಿಯೇ ಇತ್ತು. ಬುದ್ಧ ಗುರುವಿನ ಬಾಲ್ಯದ ಬಗ್ಗೆ ಇರುವ ಒಂದು ಮಾಹಿತಿ ಏನೆಂದರೆ, ಒಮ್ಮೆ ನಗರದ ಪ್ರದಕ್ಷಿಣೆಯ ಸಂದರ್ಭದಲ್ಲಿ ಅವನ ಕಣ್ಣಿಗೆ ಆಕಸ್ಮಿಕವಾಗಿ ಓರ್ವ ವೃದ್ಧ, ರೋಗಿ, ಸನ್ಯಾಸಿ ಹಾಗೂ ಶವಯಾತ್ರೆಯ ದೃಶ್ಯಗಳು ಬಿದ್ದವು. ಈ ನಾಲ್ಕು ಸನ್ನಿವೇಶಗಳು ಅವನಲ್ಲಿ ವೈರಾಗ್ಯ ಮೂಡಿಸಿ ದುಃಖದ ಮೂಲವನ್ನು ಕಂಡುಹಿಡಿಯಲು ಪ್ರೇರೇಪಿಸಿದವು. ಇವು ಬುದ್ಧ ಗುರುವಿನ ಕಥಾನಕದಲ್ಲಿ ಬರುವ ಅಂಶಗಳಾಗಿವೆ. ಈಗ ನಾವು ಮುಂದೆ ನೋಡೋಣ. ಒಂದು ರಾತ್ರಿ ಸಿದ್ಧಾರ್ಥನು ಯಾರಿಗೂ ತಿಳಿಸದೆ ಪರಿವಾರ ಹಾಗೂ ಅರಮನೆಯನ್ನು ತೊರೆದು ಕುದುರೆಯನ್ನೇರಿ ಹೊರಟನು. ದುಃಖ ನಿವಾರಣೆಗಾಗಿ ಹಲವು ಗುರುಗಳನ್ನು ಕಂಡು ಮಾರ್ಗದರ್ಶನವನ್ನು ಪಡೆದರೂ ಅವನಿಗೆ ದುಃಖದ ಮೂಲದ ಕುರಿತು ಉತ್ತರ ಸಿಗಲಿಲ್ಲ. ಕೊನೆಗೆ ಬಿಹಾರದ ಗಯಾ ಎಂಬಲ್ಲಿ ಅರಳಿ ಮರವೊಂದರ ಕೆಳಗೆ ತಪಸ್ಸನ್ನು ಮಾಡಿದನು. ಬಿಹಾರದ ಗಯಾ ಎಂಬಲ್ಲಿ ಅರಳಿ ಮರವೊಂದರ ಕೆಳಗೆ ಕುಳಿತು ಅನೇಕ ದಿನಗಳ ಕಾಲ ಧ್ಯಾನಸ್ಥನಾದನು. ಕೊನೆಗೆ ಅಲ್ಲಿ ಜ್ಞಾನೋದಯ ಪಡೆದು ಸಿದ್ಧಾರ್ಥನು ಬುದ್ಧನಾದನು. ಬುದ್ಧನೆಂದರೆ ಜ್ಞಾನಿ, ತಿಳಿದವನು ಎಂದರ್ಥ. ಈ ಸ್ಥಳವು ಬುದ್ಧಗಯ ಎಂದೇ ಪ್ರಸಿದ್ಧಿಯನ್ನು ಪಡೆದಿದೆ. ಈಗ ನಾವು ಬುದ್ಧನ ಉಪದೇಶಗಳ ಕುರಿತು ನೋಡೋಣ. ಬುದ್ಧನ ಉಪದೇಶಗಳನ್ನು ನೋಡೋಣ. ಈಗ ಶುದ್ಧ ಜೀವನ ಮತ್ತು ಚಿಂತನೆಗಳ ಮೂಲಕ ಜ್ಞಾನವನ್ನು ಗಳಿಸುವುದೇ ಬುದ್ಧನ ಉಪದೇಶಗಳ ಗುರಿಯಾಗಿತ್ತು. ಬುದ್ಧನು ಇದನ್ನು ಧಮ್ಮ ಎಂದು ಕರೆದನು. ಜಗತ್ತು ಅಪಾರ ದುಃಖದಿಂದ ಕೂಡಿದೆ. ಆಸೆಯೇ ದುಃಖದ ಮೂಲ. ಆಸೆಯನ್ನು ಜಯಿಸಿದವನು ನಿರ್ವಾಣ ಹೊಂದುವನು, ಅಂದರೆ ಮುಕ್ತಿಯನ್ನು ಹೊಂದುವರು. ದುಃಖದ ನಿವಾರಣೆಗಾಗಿ ಒಳ್ಳೆಯ ನೋಟ, ಒಳ್ಳೆಯ ಸಂಕಲ್ಪ, ಒಳ್ಳೆಯ ಮಾತು, ಒಳ್ಳೆಯ ಕಾರ್ಯ ಮೊದಲಾದ 8 ಮಾರ್ಗಗಳನ್ನು ಸೂಚಿಸಿದನು. ಇವನ್ನು ಅಷ್ಟಾಂಗ ಮಾರ್ಗಗಳು ಎಂದವನು. ಬುದ್ಧ ಜೀವನದ 4 ಪ್ರಮುಖ ಘಟ್ಟಗಳನ್ನು ನಾವೀಗ ನೋಡೋಣ. ಪ್ರಮುಖ ಘಟ್ಟಗಳು ಯಾವೆಂದರೆ ಪರಿತ್ಯಾಗ, ಜ್ಞಾನೋದಯ, ಧರ್ಮಚಕ್ರ ಪರಿವರ್ತನ ಹಾಗೂ ಮಹಾಪರಿನಿರ್ವಾಣ. ಈಗ ಮುಂದೆ ನಾವು ಬುದ್ಧನ ಮೂಲ ಬೋಧನೆಗಳು ಅಂದರೆ 4 ಆರ್ಯ ಸತ್ಯಗಳು ಅಥವಾ ಅಷ್ಟಾಂಗ ಮಾರ್ಗಗಳ ಕುರಿತು ನೋಡೋಣ. 4 ಆರ್ಯ ಸತ್ಯಗಳು ಯಾವೆಂದರೆ ಜಗತ್ತು ದುಃಖಮಯವಾಗಿದೆ, ಆಸೆಯೇ ದುಃಖದ ಮೂಲ, ಆಸೆಯನ್ನು ಬಿಟ್ಟು ದುಃಖವನ್ನು ಕೊನೆಗೊಳಿಸುವ ದಾರಿಯೇ ಅಷ್ಟಾಂಗ ಮಾರ್ಗವಾಗಿದೆ. ಆಸೆಯನ್ನು ಗೆದ್ದು ದುಃಖವನ್ನು ನಾವು ದಾಟಬಹುದು. ಬೌದ್ಧ ಧರ್ಮದ ತ್ರಿಪೀಠಕಗಳು ಯಾವೆಂದರೆ ಒಂದನೇದು ವಿನಯ ಪೀಠಕ, ಎರಡನೆಯದು ಸುತ್ತ ಪೀಠಕ ಹಾಗೂ ಮೂರನೆಯದು ಅಭಿಧಮ್ಮ ಪೀಠಕ. ಸಿದ್ಧಾರ್ಥನು ಅರಮನೆಯನ್ನು ತೊರೆಯಲು ನದಿ ವಿವಾದ ಕಾರಣವೆಂಬ ಇನ್ನೊಂದು ಮಾಹಿತಿಯೂ ಸಹ ಇದೆ. ಎರಡು ರಾಜ್ಯಗಳ ನಡುವೆ ನೀರಿನ ಹಂಚಿಕೆ ಬಗ್ಗೆ ವಿವಾದ ಉಂಟಾಗಿ ಸಿದ್ಧಾರ್ಥನ ಕಡೆಯವರು ಯುದ್ಧಕ್ಕೆ ಸಿದ್ಧವಾಗುವುದು ಆತನಿಗೆ ಇಷ್ಟವಾಗದೆ ವಿರೋಧಿಸಿ ಅನಂತರ ಅರಮನೆಯನ್ನು ತ್ಯಜಿಸಿದನೆಂದು ಹೇಳಲಾಗುತ್ತದೆ. ಇದು ಡಾಕ್ಟರ್ BR Ambedkar ಅವರ ಪುಸ್ತಕದ ಮಾಹಿತಿಯಾಗಿದೆ. ಈಗ ನಾವು ಕಿಸಾ ಗೌತಮಿ ಕುರಿತು ನೋಡೋಣ. ಬುದ್ಧ ಗುರುವಿಗೆ ಸಂಬಂಧಿಸಿದಂತೆ ಈ ಕಥೆಯು ಪ್ರಚಲಿತವಾಗಿದೆ. ಕಿಸಾ ಗೌತಮಿ ತನ್ನ ಪ್ರೀತಿಯ ಪುಟ್ಟ ಮಗುವನ್ನು ಕಳೆದುಕೊಂಡಿದ್ದಳು. ಅವಳೆಷ್ಟು ದುಃಖಿತಳಾಗಿದ್ದೆಂದರೆ ಮಗುವಿನ ಮೃತದೇಹವನ್ನು ಹೊತ್ತುಕೊಂಡು ಬೀದಿ ಬೀದಿಗಳಲ್ಲಿ ಅಲೆದಾಡಿ ತನ್ನ ಮಗುವಿಗೆ ಮರುಜೀವ ನೀಡಿರೆಂದು ರೋದಿಸುತ್ತಿದ್ದಳು. ಇದನ್ನು ಕಂಡು ಮನಸ್ಸು ಕರಗಿದ ಓರ್ವನು ಅವಳನ್ನು ಬುದ್ಧನೆಡೆಗೆ ಒಯ್ಯುತ್ತಾನೆ. ಆದರೆ ಸಾವು ಕಾಣದ ಮನೆಯ ಸಾಸಿವೆ ಬೇಕೆನಗೆ ಎಂದನು ಬುದ್ಧನು. ಬುದ್ಧನ ವಚನವನ್ನು ಕೇಳಿ ಸಂತಸದಿಂದ ಹಿಗ್ಗಿದ ಕಿಸಾ ಗೌತಮಿಯು ಸಾವು ಕಾಣದ ಮನೆಯನ್ನು ಹುಡುಕುತ್ತಾ ಊರೆಲ್ಲ ಸುತ್ತಾಡಿದಳು. ಎಲ್ಲ ಮನೆಗಳಲ್ಲಿ ಒಬ್ಬರಲ್ಲದಿದ್ದರೆ ಇನ್ನೊಬ್ಬರು ತಂದೆ, ತಾಯಿ, ತಂಗಿ, ತಮ್ಮ, ಪತ್ನಿ, ಪತಿ, ಮಕ್ಕಳು, ಮಾವ, ಅತ್ತೆ, ಅಜ್ಜ ಹೀಗೆ ಹಲವಾರು ಜನ ಸಾವನ್ನಪ್ಪಿದ್ದರು. ಬುದ್ಧನ ಉಪದೇಶಗಳು ಇರುವ ಪ್ರಾಚೀನ ಪ್ರಮುಖ ಗ್ರಂಥಗಳು ಯಾವೆಂದರೆ ಸುತ್ತ ಪಿಟಕ. ಇದು ಪಾಲಿ ಭಾಷೆಯಲ್ಲಿದೆ. ಈಗ ನಾವು ಜೈನ ಧರ್ಮದ ಕುರಿತು ನೋಡೋಣ. ಜೈನ ಧರ್ಮದ ಮಹಾವೀರನ ಕುರಿತು ನೋಡೋಣ. 24ನೇ ತೀರ್ಥಂಕರನಾದ ಮಹಾವೀರನು ಜೈನ ಧರ್ಮವನ್ನು ಪ್ರಚುರಪಡಿಸಿದನು. ಈತನು ಸುಮಾರು 2500 ವರ್ಷಗಳ ಹಿಂದೆಯೇ ವೈಶಾಲಿ ಸಮೀಪದ ಕುಂದ ಗ್ರಾಮದಲ್ಲಿ ಜನಿಸಿದನು. ಆತನ ಹಿಂದಿನ ಹೆಸರು ವರ್ಧಮಾನ. ಆತನ ತಂದೆ ಸಿದ್ಧಾರ್ಥನು ಕುಲವೊಂದರ ಮುಖ್ಯಸ್ಥನಾಗಿದ್ದನು. ಆತನ ತಾಯಿ ತ್ರಿಶಲಾದೇವಿ. ವರ್ಧಮಾನನು ದಿವ್ಯ ಜ್ಞಾನವನ್ನು ಪಡೆಯುವುದಕ್ಕಾಗಿ ಮನೆಯನ್ನು ತೊರೆದನು. ಎಲ್ಲವನ್ನೂ ತ್ಯಜಿಸಿ ಕೆಲಕಾಲ ದಿಗಂಬರ ಮುನಿಯಾಗಿ ಸಂಚರಿಸಿದನು. ಅನಂತರ 12 ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಕೊನೆಗೆ ದಿವ್ಯ ಜ್ಞಾನವನ್ನು ಪಡೆದು ಜೀನ ಎನಿಸಿದನು. ಜೀನ ಎಂದರೆ ಮೋಹವನ್ನು ಗೆದ್ದವನು ಎಂದರ್ಥ. ಈತನ ಅನುಯಾಯಿಗಳೇ ಜೈನರು. ಮಹಾವೀರನು ಎಲ್ಲ ವರ್ಗದವರಿಗೂ ಉಪದೇಶ ನೀಡಿದನು. ಬಿಹಾರದ ಪಾವಪುರಿ ಎಂಬಲ್ಲಿ ಅವನು ದೇಹತ್ಯಾಗವನ್ನು ಮಾಡಿದನು. ಮಹಾವೀರನ ಬೋಧನೆಗಳನ್ನು ನೋಡೋಣ ನಾವೀಗ. ಮಹಾವೀರನ ಜೈನ ಧರ್ಮದಲ್ಲಿರುವ 5 ನೈತಿಕ ತತ್ವಗಳೆಂದರೆ ಸತ್ಯ, ಅಹಿಂಸೆ, ಆಸ್ತೇಯ ಅಂದರೆ ಕದಿಯದಿರುವುದು, ನಾಲ್ಕನೆಯದಾಗಿ ಅಪರಿಗ್ರಹ, ಅವಶ್ಯಕತೆಗಳಿಗಿಂತಲೂ ಹೆಚ್ಚು ಪದಾರ್ಥಗಳನ್ನು ಸಂಗ್ರಹಿಸದೇ ಇರುವುದಾಗಿದೆ. ಐದನೇದಾಗಿ ಬ್ರಹ್ಮಚರ್ಯ, ಇಂದ್ರಿಯಗಳನ್ನು ತನ್ನ ವಶದಲ್ಲಿಟ್ಟುಕೊಳ್ಳುವುದೇ ಬ್ರಹ್ಮಚರ್ಯವಾಗಿದೆ. 2500 ವರ್ಷಗಳಷ್ಟು ಹಿಂದೆ ಹೋಗೋಣ. ಅದು ಬುದ್ಧನ ಕಾಲ. ಈ ಕಾಲದಲ್ಲಿ ಸಿಂಧು ಗಂಗಾ ನದಿ ಬಯಲಿನಲ್ಲಿ 16 ಚಿಕ್ಕ ಪುಟ್ಟ ರಾಜ್ಯಗಳಿದ್ದವು. ಬೌದ್ಧರ ಸಾಹಿತ್ಯದಲ್ಲಿ ಇವುಗಳನ್ನು ಮಹಾಜನಪದಗಳೆಂದು ಕರೆಯಲಾಗುತ್ತದೆ. ಅವುಗಳಲ್ಲಿ ಮಗಧ, ಕೋಸಲ ಮತ್ತು ವತ್ಸ ಎಂಬ ಜನಪದಗಳು ಪ್ರಮುಖವಾಗಿದ್ದವು. ಇಲ್ಲಿ ರಾಜರ ಆಳ್ವಿಕೆ ಇತ್ತು. ಇದನ್ನು ನಾವು ಮಹಾಜನಪದಗಳು ಮತ್ತು ಗಣರಾಜ್ಯಗಳ ಕುರಿತು ನೋಡುತ್ತಿದ್ದೇವೆ. ಗಣರಾಜ್ಯಗಳು ಎಂದರೆ ಇದೇ ಕಾಲದಲ್ಲಿ ಹಲವಾರು ಜನಪ್ರತಿನಿಧಿಗಳ ಆಳ್ವಿಕೆ ರಾಜ್ಯದಲ್ಲಿತ್ತು. ಅವುಗಳನ್ನೇ ನಾವು ಗಣರಾಜ್ಯಗಳು ಎಂದು ಕರೆಯುತ್ತಿದ್ದರು. ಗಣರಾಜ್ಯಗಳಲ್ಲಿ ಪ್ರಮುಖವಾದವು ಎಂದರೆ ವಜ್ಜಿ ಅಥವಾ ರುಜಿ ಗಣರಾಜ್ಯ. ಅದು ಹಲವಾರು ಗಣರಾಜ್ಯಗಳನ್ನೊಳಗೊಂಡಿದ್ದ ಒಂದು ಒಕ್ಕೂಟವಾಗಿತ್ತು. ಬಿಹಾರದ ವೈಶಾಲಿ ಪಟ್ಟಣವು ಅದರ ರಾಜಧಾನಿಯಾಗಿತ್ತು. ವೈರಾಗ್ಯ ಎಂದರೆ ಅರ್ಥ ನೋಡೋಣ. ಪ್ರಪಂಚದ ಎಲ್ಲ ಬಗೆಯ ಆಸೆಗಳನ್ನು ತ್ಯಜಿಸುವುದೇ ವೈರಾಗ್ಯವಾಗಿದೆ. ದಿಗಂಬರದ ಅರ್ಥ ದಿಕ್ಕುಗಳನ್ನೇ ಬಟ್ಟೆಯಾಗಿ ಹೊಂದಿರುವವ ಎಂದರ್ಥ. ನಿರ್ವಾಣ ಎಂದರೆ ಹುಟ್ಟು ಸಾವುಗಳ ಚಕ್ರದಿಂದ ಪಾರಾಗುವುದು ಎಂದರ್ಥ. ಈಗ ನಾವು ಈ ಪಾಠದ ಪ್ರಮುಖ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಗೌತಮ ಬುದ್ಧನು ಎಲ್ಲಿ ಜನಿಸಿದನು? ಗೌತಮ ಬುದ್ಧನು ಲುಂಬಿನಿಯಲ್ಲಿ ಜನಿಸಿದನು. ಬುದ್ಧನ ತನ್ನ ಉಪದೇಶವನ್ನು ಯಾವ ಭಾಷೆಯಲ್ಲಿ ಮಾಡಿದನು? ಬುದ್ಧನು ತನ್ನ ಉಪದೇಶಗಳನ್ನು ಪಾಲಿ ಭಾಷೆಯಲ್ಲಿ ಮಾಡಿದನು. ಮೂರನೇ ಪ್ರಶ್ನೆ, ಜೀನ ಎಂದರೆ ಏನನ್ನು ಗೆದ್ದವನು ಎಂದರ್ಥ? ಜೀನ ಎಂದರೆ ಮೋಹವನ್ನು ಗೆದ್ದವನು ಎಂದರ್ಥ. ನಾಲ್ಕನೆಯ ಪ್ರಶ್ನೆ, ಜೈನ ಧರ್ಮದ 23ನೇ ತೀರ್ಥಂಕರ ಯಾರು? ಪಾರ್ಶ್ವನಾಥ. ಐದನೇ ಪ್ರಶ್ನೆ, ಜೈನ ಧರ್ಮದಲ್ಲಿ ಬಿಳಿ ವಸ್ತ್ರ ಧರಿಸುವವರು ಯಾವ ಪಂಥೀಯವರು? ಅವರು ಶ್ವೇತಾಂಬರರು. ಈಗ ನಾವು ಟೆಕ್ಸ್ಟ್ ಬುಕ್ನಲ್ಲಿ ಇದರ ಹೈಲೈಟ್ ಪಾಯಿಂಟ್ಗಳನ್ನು ನೋಡೋಣ. ನಮ್ಮ ಪ್ರಸ್ತುತಿ ಇಷ್ಟವಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಆದಷ್ಟು ವಿಡಿಯೋನ ಎಲ್ಲರ ಜೊತೆ ಶೇರ್ ಮಾಡಿ. ಇದು ತುಂಬ ಉಪಯುಕ್ತವಾದ ವಿಡಿಯೋ ಆಗಿದೆ. ಕೈ ಬರಹದ ನೋಟ್ಸ್ ನಿಮಗೆ ಎಲ್ಲೂ ಕೂಡ ಸಿಗೋದಿಲ್ಲ. ಇಡೀ ಯೂಟ್ಯೂಬ್ನ ಸರ್ಚ್ ಮಾಡಿ ನೋಡಬೇಕಾದ್ರೆ ನೀವು ಅದು ಕೂಡ ನಿಮಗೆ ಉಚಿತವಾಗಿ ಸಿಗ್ತಾ ಇದೆ. ಆದಷ್ಟು ಈ ವಿಡಿಯೋನ ನೀವು ಸದುಪಯೋಗಪಡಿಸಿಕೊಳ್ಳಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ನಿಮಗೆ ಬೇಕಾದರೆ ನಾನು ಹೈಲೈಟ್ಸ್ ಪಾಯಿಂಟ್ಸ್ಗಳನ್ನು ಸಹ ಕೊಡುತ್ತಿದ್ದೇನೆ.
ವಿಡಿಯೋನ ಎಲ್ಲರ ಜೊತೆ ಶೇರ್ ಮಾಡಿ ಆದಷ್ಟು. ಧನ್ಯವಾದಗಳು.